ಇದನ್ನು ವಿರೋಧ ಪಕ್ಷದಲ್ಲಿದ್ದರು, ಈಗ ಕಾಂಗ್ರೆಸ್ ಅವರು. ಆವಾಗ ಇವರೇ ಹೋರಾಟಕ್ಕೆ ಬಂದಿದ್ದರು, ಇವರೇ ಹೋರಾಟಕ್ಕೆ ಬಂದಿದ್ದರು ವಿರೋಧ ಪಕ್ಷದಲ್ಲಿದ್ದಾಗ. ಅದೇ ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದಾಗ ಇವ್ರು ಬಂದಿದ್ದರು, ಇವರು ಅಧಿಕಾರದಾಗಲಿದ್ದಾಗ ಬಿ ಜೆ ಪಿಯವರು ಬರ್ತಾರೆ. ಇದೇನು ಮಕ್ಕಳಾಟಿಕೆನೇ ಇವ್ರದ್ದು? ನ್ಯಾಯಯುತವಾಗಿ ಬೇಡಿಕೆ ಇದೆ, ನಿಮ್ಮ ಬೇಡಿಕೆ ಈಡೇರೋವರೆಗೂ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಮೊಸಳೆ ಕಣ್ಣೀರು ಹಾಕಿದ್ರಲ್ಲ ಇದೇ ಕಾಂಗ್ರೆಸ್ ಸರ್ಕಾರದವರು. ಈಗ ಬಂದು ನಮ್ಮ ಸ್ಟ್ರೈಕಲ್ಲಿ ಕೂತ್ಕೊಂಡು ಇವರು ಕೂಗ್ತಾರೆ, ಅವರು ಬಂದು ಕೂಗ್ತಾರೆ. ಅದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದಾರೆ, ಸುಮಾರು ರ್ಯಾಂಕ್ಗಳು ಕೊಟ್ಟಿದ್ದಾರೆ. ಆಮೇಲೆ ಅವೆಲ್ಲ ಯಾರು ಮಕ್ಕಳು? ಎಲ್ಲ ಹಳ್ಳಿಗಾಡಿನಿಂದ ಬಂದಿರೋ ಮಕ್ಕಳುಗಳು. ಏನು ಮಾಡ್ತೀರಿ ನೀವು? ಇನ್ನು ಎಸ್ಮಾ ಮಾಡಿ ಇವ್ರನ್ನೆಲ್ಲ ಒಳಗಾಕ್ಬಿಡ್ತೀರಾ? ಹಾಂ, ಒಳಗೆ ಕೆಲಸ ತೆಗಿತೀರಾ? ತಾಕತ್ತಿದ್ರೆ ಸರ್ಕಾರ ಇವ್ರ ಕೆಲಸ ತೆಗೀಲಿ ನೋಡ್ತೀನಿ, ತೆಗಿಲಿ ರೀ ತಾಕತ್ತಿದ್ರೆ ಇವ್ರಿಗೆ. ವಸತಿ ಶಾಲೆಗಳ ನೌಕರರ ಸಂಘ ಹಮ್ಮಿಕೊಂಡಿರ್ತಕ್ಕಂಥ ಈ ಹೋರಾಟ ನಿನ್ನೆ ಮೊನ್ನೆ ಹೋರಾಟ ಅಲ್ಲ. ಈ ಹೋರಾಟದಲ್ಲಿ ಅವ್ರು ಕೇಳಿರ್ತಕ್ಕಂಥ ಸಂಪೂರ್ಣ ನ್ಯಾಯಯುತವಾದ ಬೇಡಿಕೆಗಳು ಸರ್ಕಾರದ ಗಮನಕ್ಕೆ ಹಲವಾರು ಬಾರಿ ತಂದಿದ್ದೇವೆ. ಪ್ರತಿಯೊಂದು ಸರ್ಕಾರದಲ್ಲೂ ಕೂಡ ಈ ವಿಚಾರಗಳನ್ನು ಹೇಳಿದ್ದೇವೆ. ನಾವೆಲ್ಲ ಮೀಟಿಂಗ್ ಮಾಡಿದಾಗ ಅವರು ಖಂಡಿತ ನೆರವೇರಿಸ್ತೀವಿ, ಇವು ನ್ಯಾಯಯುತವಾದ ಬೇಡಿಕೆಗಳು ಅಂತ ಸಂಪೂರ್ಣ ಒಪ್ತಾರೆ. ಆದರೆ ಇದನ್ನು ಎಲ್ಲಿ ಏನು ಇದರ ವಿಚಾರದಲ್ಲಿ ಯಾಕೆ ಅಷ್ಟೊಂದು ಪೂರ್ಣ ಮನಸ್ಸಿಂದ ಮಂತ್ರಿಗಳು ಇದನ್ನು ವಿರೋಧ ಪಕ್ಷದಲ್ಲಿದ್ದರು, ಈಗ ಕಾಂಗ್ರೆಸ್ ಅವರು. ಆವಾಗ ಇವರೇ ಹೋರಾಟಕ್ಕೆ ಬಂದಿದ್ದರು, ಇವರೇ ಹೋರಾಟಕ್ಕೆ ಬಂದು ನಿಂತಿದ್ದರು ವಿರೋಧ ಪಕ್ಷದಲ್ಲಿದ್ದಾಗ. ಅದೇ ಬಿ ಜೆ ಪಿಯವರು ಅಧಿಕಾರದಲ್ಲಿದ್ದಾಗ ಇವ್ರು ಬಂದಿದ್ದರು, ಇವರು ಅಧಿಕಾರದಾಗಲಿದ್ದಾಗ ಬಿ ಜೆ ಪಿಯವರು ಬರ್ತಾರೆ. ಇದೇನು ಮಕ್ಕಳಾಟಿಕೆನೇ ಇವ್ರದ್ದು? ನನ್ನ ನಾನು ಅಧಿಕಾರದಲ್ಲಿದ್ದಾಗ ಇವರಿಗೆ ಅದನ್ನು ಈಗ ನ್ಯಾಯಯುತವಾಗಿ ಬೇಡಿಕೆ ಇದೆ, ನಿಮ್ಮ ಬೇಡಿಕೆ ಈಡೇರೋವರೆಗೂ ನಾವು ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಮೊಸಳೆ ಕಣ್ಣೀರು ಹಾಕಿದ್ರಲ್ಲ ಇದೇ ಕಾಂಗ್ರೆಸ್ ಸರ್ಕಾರದವರು. ಕಾಂಗ್ರೆಸ್ಸಲ್ಲಿರ್ತಕ್ಕಂಥ ಮಂತ್ರಿಗಳೆಲ್ಲ ಭಾಗವಹಿಸಿದ್ದಾರೆ, ಡಿಬೇಟಲ್ಲೂ ಭಾಗವಹಿಸಿದ್ದಾರೆ, ಸ್ಟ್ರೈಕಲ್ಲೂ ಬಂದಿದ್ದಾರೆ. ಅದೇ ರೀತಿ ನಾನು I don't ಎರಡೂ ಸರ್ಕಾರಗಳು ಅದೇ ರೀತಿ ಬಿ ಜೆ ಪಿ ಸರ್ಕಾರವೂ ಬಂದಿದೆ. ಬಿ ಜೆ ಪಿ ಸರ್ಕಾರದಲ್ಲಿದ್ದ ಮಂತ್ರಿಗಳು ಹೇಳಿದ್ದಾರೆ. ಈಗ ಬಂದು ನಮ್ಮ ಸ್ಟ್ರೈಕಲ್ಲಿ ಕೂತ್ಕೊಂಡು ಇವರು ಕೂಗ್ತಾರೆ, ಅವರು ಬಂದು ಕೂಗ್ತಾರೆ. ನಮಗೆ ಕೂಗೋದು ಮುಖ್ಯ ಅಲ್ಲ. ಎಲ್ಲ ವಸತಿ ಶಾಲೆಗಳ ರಿಸಲ್ಟನ್ನು ತೆಗೆದು ನೋಡಿ, ಮೋರ್ ದ್ಯಾನ್ ಫಿಫ್ಟಿ ಪರ್ಸೆಂಟು ಶಿಕ್ಷಕರ ಕೊರತೆ ಇದೆ. ಗೆಸ್ಟ್ ಟೀಚರ್ ಕೈಲಿ ನೇಮಕ ಮಾಡಿ ಆದರೂ ಕೂಡ ಇವರೆಲ್ಲ ಪರ್ಮನೆಂಟ್ ಶಿಕ್ಷಕರು ಅವರೊಟ್ಟಿಗೂಡಿ ಸಾಮರಸ್ಯವಾಗಿ ಉಂಡು ಗುಣಮಟ್ಟದ ಶಿಕ್ಷಣವನ್ನು ಕೊಡೋದಕ್ಕೆ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಕೊಟ್ಟಿದ್ದಾರೆ, ಸುಮಾರು ರ್ಯಾಂಕ್ಗಳು ಕೊಟ್ಟಿದ್ದಾರೆ. ಆಮೇಲೆ ಅವೆಲ್ಲ ಯಾರು ಮಕ್ಕಳು? ಎಲ್ಲ ಹಳ್ಳಿಗಾಡಿಂದ ಬಂದಿರೋ ಮಕ್ಕಳುಗಳು. ಯಾರೇನು ಪ್ಯಾಟಲ್ಲಿ ಇಲ್ಲಿ ಕೂತ್ಕೊಂಡು ಐಷಾರಾಮಿ ಜೀವನ ಮಾಡ್ತಕ್ಕಂಥ ದೊಡ್ಡ ದೊಡ್ಡ ಸಾಹುಕಾರರ ಮಕ್ಕಳು ಯಾರು ಅಲ್ಲಿ ಮೊರಾರ್ಜಿ ವಸತಿ ಶಾಲೆಗೆ ಸೇರಲ್ಲ. ನೂರಕ್ಕೆ ನೂರು ವಿದ್ಯಾರ್ಥಿಗಳಿಗೆ ತೊಂದರೆ ಆಗಬಾರ್ದು, ಪೋಷಕರು ನಮ್ಮ ಬಗ್ಗೆ ಬೇರೆ ತಪ್ಪು ತಿಳ್ಕೊಬಾರ್ದು ಅನ್ನೋದು ಇವ್ರ ಕಾಳಜಿ ಇದ್ದಕ್ಕೆ ಅವ್ರು ಫಿಫ್ಟಿ ಪರ್ಸೆಂಟ್ ಅಲ್ಲಿ ಬಿಟ್ಟು ಬಂದರು. ಇಲ್ಲಿ ಎಲ್ಲರೂ ಇಲ್ಲಿ ಬಂದು ಕೂರೋರು. ಏನು ಮಾಡ್ತೀರಿ ನೀವು? ಇನ್ನು ಎಸ್ಮಾ ಮಾಡಿ ಇವ್ರನ್ನೆಲ್ಲ ಒಳಗಾಕ್ಬಿಡ್ತೀರಾ? ಹಾಂ, ಒಳಗೆ ಕೆಲಸ ತೆಗಿತೀರಾ? ತಾಕತ್ತಿದ್ರೆ ಸರ್ಕಾರ ಇವ್ರ ಕೆಲಸ ತೆಗೀಲಿ ನೋಡ್ತೀನಿ.
ತೆಗಿಲಿ ರೀ ತಾಕತ್ತಿದ್ರೆ ಇವ್ರಿಗೆ. ಬೇಡಿಕೆಗಳೇನಿದೆ ಅಂತ ಮ- ಮ- ನೀವು ನಿಮ್ಮ ಮಂತ್ರಿಗಳು ಸ್ವಲ್ಪ ಸಮಾಧಾನವಾಗಿ ಇವ್ರ ಬೇಡಿಕೆಗಳಿಂದ ಅರ್ಥ ಆಗಲ್ಲ ನಿಮಗೆ. ನಿಮ್ಗೆ ಹೇಳಿಲ್ವ ನಾವು? ಪ್ರತಿ ಮೀಟಿಂಗಲ್ಲಿ ಹೇಳಿಲ್ವಾ? ಇನ್ಯಾವ ಥರ ಹೇಳ್ಬೇಕು ನಿಮಗೆ? ಇನ್ಯಾವ ಥರ ಹೇಳ್ಬೇಕು ಹೇಳಿ? ಇನ್ಯಾವ ಥರ ಸ್ಟ್ರೈಕ್ ಮಾಡಿ? ಅವ್ರೇ ಅಪಾಯ ಅಮಾಯಕರು ಏನು ಯಾವ ಥರ ಸ್ಟ್ರೈಕ್ ಮಾಡ್ತಾರೆ? ಬೀದಿಲಿ ಬಂದು ಕೂರ್ತಾರಪ್ಪ. <coughs> ಬೀದಿನಲ್ಲಿ ಕೂರೋದಕ್ಕೆ ಅವಕಾಶ ಮಾಡಿಕೊಟ್ಟಾರೆ ಯಾರು? ನಾನು ಎರಡೂ ಸರ್ಕಾರಗಳು ಹೇಳ್ತೀನಿ, ಅವರು ಇವ್ರನ್ನೆಲ್ಲ. ದಯವಿಟ್ಟು ಈಗಲೂ ಕಾಲ ಮಿಂಚಿಲ್ಲ, ಕಣ್ ತೆರೆದು ನೋಡಿ, ಮಕ್ಳಿಗೆ ತೊಂದರೆ ಮಾಡಬೇಡಿ.
ಬಿಸಿಲ ಧಗೆ ಹೆಚ್ಚಾಗಿದೆ, ನೀರಿನ ಹಾಹಾಕಾರವೂ ಶುರುವಾಗಿದೆ. ಇನ್ನು ಕುಡಿಯೋ ನೀರಿನ ಬೆಲೆಯನ್ನ ಕೇಳಬೇಕಾಗಿಲ್ಲ. ಇಪ್ಪತ್ತು ಲೀಟರ್ ಕ್ಯಾನಿಗೆ ಎಂಬತ್ತು ನೂರು ರೂಪಾಯಿ ಅನ್ನೋ ಯೋಚನೆನ ಅಯ್ಯೋ ಆ ಚಿಂತೆ ಮಾಡಬೇಡಿ. ಐದೇ ಐದು ರೂಪಾಯಿಗೆ ಶುದ್ಧ ಕುಡಿಯುವ ನೀರು ನಿಮಗೆ ಲಭ್ಯ. ಕೇವಲ ಐದೇ ರೂಪಾಯಿನ ಎಲ್ ಸಿಗತ್ತೆ ಅನ್ನೋ ನಿಮ್ಮ ಪ್ರಶ್ನೆಗೆ ಇಲ್ಲಿದೆ ಉತ್ತರ. ಶ್ರೀ ಸಾಯಿ ಶುದ್ಧ ಗಂಗಾ ಘಟಕ, ಸೆಕೆಂಡ್ ಕ್ರಾಸ್, ಕಾಫಿ ಡೇ ಹಿಂಭಾಗ, ಜಯನಗರ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗೆ ಕರೆ ಮಾಡಿ seven nine seven five one zero five two zero eight, nine double four nine three three five five six three. ವಿಶೇಷ ಸೂಚನೆ: ಟ್ಯಾಂಕರ್ಗಳಿಗೂ ರಿಯಾಯಿತಿ ದರದಲ್ಲಿ ನೀರು ತುಂಬಿಸಿಕೊಡಲಾಗುತ್ತೆ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.